Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾಳೆ ರವಿವಾರ ಪ್ಲಸ್ ನಮಗೆ ಗುರು ಪೌರ್ಣಮಿ ಬಂದಿದೆ. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಮಾಡಿಕೊಳ್ಳುವ ಸರಳ ವಿಧಾನದ ಪರಿಹಾರಗಳ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಎಲ್ರಿಗೂ ಈ ಪೌರ್ಣಮಿ ದಿನ ಅಂದರೆ ಗುರು ಪೌರ್ಣಮಿಯ ದಿನ ಮಾಡಿಕೊಂಡ್ರೆ ಎಲ್ಲ ಕಷ್ಟಗಳು ತೊಲಗೋಗುತ್ತೆ. ಯಾಕೆ ಅಂದರೆ ನಮಗೆ ಗುರುಬಲ ಇರಬೇಕು. ಪ್ರತಿಯೊಬ್ಬರಿಗೂ ಆ ಗುರುಬಲ ಇಲ್ಲ ಅಂದರೆ ಇನ್ಕಂಪ್ಲೀಟ್ ಅಂತ ಹೇಳ್ತೀವಿ. ನೀವು ಯಾವ ಕೆಲಸ ತಗೊಳ್ಳಿ, ಓದೋದಕ್ಕೆ ಭಯ ಆಗುತ್ತೆ, ಆರೋಗ್ಯ ಸಮಸ್ಯೆಗಳಾಗುತ್ತೆ, ನೀವು ಏನೇ ಕೆಲಸ ಕೈಗೆತ್ಕೊಂಡ್ರೂ ಅರ್ಧಕ್ಕೆ ನಿಂತೋಗುತ್ತೆ. ತುಂಬ ಚೆನ್ನಾಗಿ ಓದ್ತಾ ಇದ್ದೀವಿ, ಆದರೂ ನಮ್ಗೆ ಮರ್ತೋಗುತ್ತೆ, ಎಕ್ಸಾಮ್ ಸರಿಯಾಗಿ ಅಟೆಂಡ್ ಮಾಡೋಕ್ಕಾಗಲ್ಲ, ಇಂಟರ್ವ್ಯೂ ಸರಿಯಾಗಿ ಅಟೆಂಡ್ ಮಾಡೋಕ್ಕಾಗಲ್ಲ, ವ್ಯವಹಾರಗಳು ಸರಿಯಾಗಿ ನಾವು ಕೈಗೆತ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಬೇರೆಯವ್ರ ಹತ್ರ ನಾವು ಈಗ ಈ ಮಾರ್ಕೆಟಿಂಗ್ ಬಿಸ್ನೆಸ್ ಅದು ಇದು ಅಂತ ಏನಾದರೂ ಮಾಡ್ತಾಯಿದ್ರೆ ಅದು ಮಾತಲ್ಲೇ ಅವ್ರಿಗೆ ಮಾತೇ ಬಂಡವಾಳ, ಮಾತು ಸರಿಯಾಗಿ ಬರೋದಿಲ್ಲ. ಈ ರೀತಿ ಪ್ರತಿಯೊಂದೂ ನಿಮ್ಮ ಅರ್ಧಕ್ಕೆ ನಿಂತೋಗಿರೋ ಕೆಲಸಗಳು, ನಾವು ಮನುಷ್ಯರು ಸಾಧಾರಣವಾಗಿ ಬೇರೆಯವ್ರನ್ನ ನೋಡಿ ಮುಂದೆ ಹೋಗ್ತಾ ಇರ್ತೀವಿ. ಯಾಕಂದರೆ ಅವರು ನಮಗಿಂತ ಕೆಳಗಿದ್ದಾರೆ, ಆದ್ರೂ ಸಂಬಳದಲ್ಲಿ ಯಾವುದ್ರಲ್ಲೂ ಅಷ್ಟೇ ಒಂದು ಸ್ಟೇಟಸಲ್ಲಿ ಆದರೂ ಅವರು ತುಂಬ ಚೆನ್ನಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ, ನಮಗಿಂತ ಮುಂದೆ ಹೋಗ್ತಾ ಇದ್ದಾರೆ ಅಂತ ನಾವು ಕಂಪ್ಯಾರಿಸನ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ಇದು ಮನುಷ್ಯನ ಸ್ವಭಾವ. ಅದರಿಂದ ಬೇರೆಯವ್ರನ್ನ ನೋಡ್ತಾ ಕೊರಗ್ತಾ ಇರೋ ಬದಲು ಈ ಪರಿಹಾರಗಳನ್ನ ನೀವು ಮಾಡ್ಕೊಂಡು ನೋಡಿ. ಪ್ರತಿನಿತ್ಯ ನಾವು ಸೂರ್ಯದೇವನಿಗೆ ಒಂದು ಚೊಂಬಿಂದ ನೀರು ತಗೊಂಡು ಅರ್ಘ್ಯ ಬಿಡ್ತೀವಿ ನೋಡಿ. ಆ ಥರ ಬಿಡೋದು ಯಾಕೆ ಅಂದರೆ ಬಹಳ ವಿಶೇಷವಾಗಿರುತ್ತೆ. ಆ ದೇವರು ಅಂದರೆ ಸೂರ್ಯ ನಾರಾಯಣ ಬಂದು 7 ಕುದುರೆಗಳ ಮೇಲೆ ಸವಾರಿ ಮಾಡೋದು, ಅದು ಗೊತ್ತಿರುವಂಥದ್ದೇ. ಹಾರ್ಸ್ ಅಂತ ಏನು ಹೇಳ್ತೀವಿ, ಆ ಹಾರ್ಸ್ ಮೇಲೆ ಆ ತಂದೆ ಬರ್ತಾ ಇರುವಂಥದ್ದು ಅದು ಡೈರೆಕ್ಟಾಗಿ ನಮ್ಮ ದೇಹದಲ್ಲಿರುವ ಚಕ್ರಗಳ ಮೇಲೆ ಒಂದು ಪ್ರಭಾವ ಬೀರುತ್ತೆ. ಆ ಚಕ್ರಗಳು ಬ್ಲಾಕ್ ಆಗಿ ನಾವು ಏನೇ ಮಾಡಿದ್ರೂ ನಾವು ಪ್ರತಿನಿತ್ಯ ಸೋಲು ಅನುಭವಿಸ್ತಾ ಇರ್ತೀವಲ್ವ. ಆದ್ದರಿಂದ ಈ ನೀರು ಬಿಡೋದ್ರಿಂದ ಕೆಳಗಡೆ ಆ ನೀರು ಹೋಗ್ತಾ ಇರುತ್ತೆ. ನಮಗೆ ಮಳೆ ಬಂದಾಗ ಯಾವ ಥರ ರೈನ್ಬೋ ಫಾರ್ಮ್ ಆಗುತ್ತೆ ನೋಡಿ, ಆ ರೀತಿ ಆ ನೀರು ಕೆಳಗಡೆ ಬಿದ್ದಾಗ ಆ ಕಿರಣಗಳು ಅಂದರೆ ನೀರು ಬಿದ್ದ ಹನಿಗಳು ಒಂಥರ ಆ ಕಿರಣಗಳ ರೂಪದಲ್ಲಾಗುತ್ತೆ. ಅದು ನಮ್ಮ ಬಾಡಿಯಲ್ಲಿರುವಂಥ ಚಕ್ರಗಳ ಮೇಲೆ ಪ್ರಭಾವ ಬೀರುತ್ತೆ. ಸೂರ್ಯನಾರಾಯಣ ಈ ಆರ್ಸ್ ಅಂತ ಏನು ಹೇಳ್ತೀವಿ ಅದು, ಅದರಿಂದನೇ ಪ್ರತಿನಿತ್ಯ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ನಾಳೆ ಭಾನುವಾರ ನಮಗೆ ಈ ರೀತಿ ಪೌರ್ಣಮಿ, ಗುರು ಪೌರ್ಣಮಿ ಬಂದಿರೋದ್ರಿಂದ ತಪ್ಪದೇ ನೀವು ಈ ಒಂದು ಪರಿಹಾರ ಕೂಡ ಮಾಡ್ಕೊಳ್ಳಿ. ನಿಮಗೆ ಹತ್ತಿರದಲ್ಲೇ ಬಾಬಾ ಒಂದು ಟೆಂಪಲ್ ಏನಾದರೂ ಇದ್ದರೂ, ದತ್ತಾತ್ರೇಯ ದೇವಸ್ಥಾನ ಅಲ್ಲೇ ತಪ್ಪದೆ ಬಾಬಾ ದೇವಸ್ಥಾನದಲ್ಲಿ ನಮಗೆ ದತ್ತಾತ್ರೇಯರು ಇದ್ದೇ ಇರ್ತಾರೆ. ದತ್ತಾತ್ರೇಯರಿಗೆ ಕಡಲೆಕಾಳಿನ ಹಾರ ಮಾಡಿಕೊಡಿ.
ಏನೇ ಕೆಲಸಗಳು ನಿಂತೋಗಿದ್ರೂ ನೀವು ಹೋಗಿ ಈ ಪರಿಹಾರನ ಮಾಡಬಹುದು. ಬಾಬಾ ದೇವಸ್ಥಾನದ ಹತ್ತಿರ ನಿಮ್ಮ ಕೈಲಾದಷ್ಟು ಯಾರಿಗಾದರೂ ನಿರ್ಗತಿಕರಿಗೆ ನಿಮ್ಮ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಅದನ್ನು ನೀವು ಮಾಡಬಹುದು. ಇನ್ನು ವಿಶೇಷವಾಗಿ ಸ್ನೇಹಿತರೆ, ನಾನು ಹೇಳಿದೆ ಬೆಳಗ್ಗೆಯಿಂದ ರಾತ್ರಿಯ ಒಳಗೆ ನಾವು ಬೆಳಗ್ಗೆನೇ ಈ ಕೆಲಸಗಳು ನಿಂತೋಗ್ತಾ ಇದೆ ಅಂತ ಹೇಳ್ತೀವಿ ನೋಡಿ, ಆ ಕೆಲಸಗಳಿಗೆ ನಾವು ಶಿವನಿಗೆ ಅಭಿಷೇಕ ಮಾಡೋದ್ರಿಂದ, ಗಂಧದ ಅಭಿಷೇಕ, ನೀರಲ್ಲಿ ಸ್ವಲ್ಪ ಗಂಧನ ಮಿಕ್ಸ್ ಮಾಡಿಕೊಂಡು ಬಿಲ್ವ ಪತ್ರೆಗಳನ್ನ ಹಾಕಿಬಿಟ್ಟು ಗಂಧ ಅಭಿಷೇಕ ಅಂದರೆ ಶಿವನ ಅಭಿಷೇಕ ಅಂತ ಮಾಡಿದಾಗ ಬೆಳಗ್ಗೆನೇ ಮಾಡ್ಕೊಳ್ಳಿ. ಮಾಡೋದ್ರಿಂದ ನಿಮ್ಮ ನಿಂತಿರುವ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ಆ ತಂದೆ ನೆರವೇರಿಸ್ಕೊಡ್ತಾರೆ. ಇಷ್ಟೆಲ್ಲ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಯಾವುದು ನಿಮಗೆ ಸಾಧ್ಯವಾಗುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಹಾಗೆ ರಾತ್ರಿ ನಮಗೆ ಪೂರ್ತಿಯಾಗಿ ಚಂದ್ರ ಕಾಣಿಸ್ತಾನೆ ಸ್ನೇಹಿತರೆ. ಆ ಚಂದ್ರದೇವನ ಮುಂದೆ ನೀವು ಚಂದ್ರನನ್ನು ನೋಡ್ತಾ ಲಲಿತ ಸಹಸ್ರನಾಮ ಹೇಳ್ಕೊಳ್ಳೋದು ಬಹಳ ಶಕ್ತಿಯುತವಾಗಿರುತ್ತೆ. ಆ ದಿನವೇ ಮಹಾವಿಷ್ಣುವನ್ನು ಆರಾಧನೆ ಮಾಡೋದು, ಪೂಜೆ ಮಾಡೋದು ಕೂಡ ಬಹಳ ಒಳ್ಳೆಯದಾಗುತ್ತೆ. ಇಷ್ಟೆಲ್ಲ ಇದಕ್ಕೆ ಯಾವುದೇ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆಮೇಲೆ ನೀವು ಇನ್ನೊಂದು ಪರಿಹಾರ ಕೂಡ ಮಾಡ್ಕೊಳ್ಬಹುದು. ಒಂದು ಮಂತ್ರ ಕೂಡ ನಾನು ಶೇರ್ ಮಾಡ್ತೀನಿ. ನಾವು ಯಾವುದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಈ ಮಂತ್ರ ಜಪ ಮಾಡಿದ್ರೂ ಸಾಕು ಸ್ನೇಹಿತರೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಓಂ ವ್ಯಾಸದೇವಾಯ ನಮಃ, ಓಂ ವ್ಯಾಸದೇವಾಯ ನಮಃ ಅಂತ ನೀವು ನಾಳೆ ಪಠಣೆ ಮಾಡ್ಕೊಳ್ಳಿ. ಗುರುಬಲ ಅನ್ನೋದು ಯಾರಿಗಿರುತ್ತೋ ಅವರು ಕೈಗೆತ್ಕೊಂಡಿರೋ ಕೆಲಸಗಳೆಲ್ಲನೂ ನಾವು ಈಗ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಏನು ಹೇಳ್ತೀವಿ ನೋಡಿ, ಆ ರೀತಿ ಪ್ರಭಾವ ನಿಮ್ಮ ಮೇಲೆ ಬೀರುತ್ತೆ. ಪ್ರತಿಯೊಬ್ರಿಗೂ ಗುರುಬಲ ಅನ್ನೋದು ಇರಬೇಕು ಸ್ನೇಹಿತರೆ. ಆ ಗುರುಬಲ ಇದ್ದರೆ ಎಷ್ಟೇ ಕಷ್ಟಗಳು, ಎಷ್ಟೇ ಒಂದು ತೊಂದರೆಗಳಿದ್ರೂ, ಹಾಗೆ ನಾವು ಏನೇ ಒಂದು ತೊಂದರೆಗಳಿಂದ ಪಾರಾಗಬೇಕು ಅಂದರೆ ಗುರುವಿನ ಆಶೀರ್ವಾದ ಅನ್ನೋದು ತಪ್ಪದೇ ಇರಲೇಬೇಕು. ಗುರುವಿನ ಆಶೀರ್ವಾದ ಅನ್ನೋದು ಯಾರಿಗಿರುತ್ತೋ ಅವರು ತಪ್ಪದೇ ಈ ರೀತಿ ಮಾಡ್ಕೊಳ್ತಾರೆ. ನೀವು ರಾತ್ರಿ ಚಂದ್ರನನ್ನು ನೋಡ್ತಾ ಲಲಿತ ಸಹಸ್ರನಾಮ ಹೇಳ್ಕೊಳ್ಳೋದ್ರಿಂದ ಏನು ನಾವು ಈ ಜೀವನದಲ್ಲಿ ಕಠಿಣ ಸಮಸ್ಯೆಗಳು ಅಂತ ಹೇಳ್ತೀವಿ ನೋಡಿ, ಅದರಿಂದ ಕೂಡ ವಿಮುಕ್ತಿ ಹೊಂದಬಹುದು. ಅಷ್ಟು ಶಕ್ತಿದಾಯಕವಾದ ಪರಿಹಾರಗಳ ಬಗ್ಗೆ ತಿಳಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಪಠಣೆ ಮಾಡ್ಕೊಳ್ಳಿ, ಹಾಗೆ ಪರಿಹಾರನ ಹುಡ್ಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.